ಸರ್ ನಮಸ್ತೆ ಒಂದು ವಿಹಾರ್ ಎಂಟರ್ಪ್ರೈಸ್ ಅಂತ ಹೇಳಿ ಹೊಸ ಶೋರೂಮ್ ಓಪನ್ ಮಾಡಿರೋದು ಒಂದ್ ಮೂರ್ ತಿಂಗಳಾಗಿದೆ ಓಪನ್ ಮಾಡಿ ಪರ್ಪಸ್ ಏನಪ್ಪಾ ಅಂದ್ರೆ ಈ ಲೋಕಲ್ ಕಾಲಲ್ಲಿ ಜಾಸ್ತಿ ಇರೋದ್ರೆ ರೈತ ಬಂದವರು ರೈತ ಬಂದವರಿಗೋಸ್ಕರ ಮಾಡಿರೋದ್ ರೈತ ಬಂದವರು ಆಲ್ಮೋಸ್ಟ್ ಇವಾಗ ಯೂಸ್ ಮಾಡ್ತಿರೋದು ಹಸುಗಳಾಗ್ಲಿ ಎತ್ತುಗಳಾಗ್ಲಿ ಅದೇ ಜಾಸ್ತಿ ಎತ್ಕೊಳ್ಳೋ ತುಂಬಾ ಕಮ್ಮಿ ಆಗಿದೆ ಇವಾಗ ಪ್ರೆಸೆಂಟ್ ಅಲ್ಲಿ ಹೊಸಗಳು ಯೂಸ್ ಮಾಡ್ತಿದ್ರೆ ನಾವು ಕೃಷಿ ಮಾಡೋದಕ್ಕೆ ಇವಾಗ ಎತ್ಕೊಂಡು ಸಿಕ್ತಿಲ್ಲ ಎತ್ಕೊಂಡು ಇರೋ ಕಾರಣ ಎತ್ಕೊಂಡು ಸಿಕ್ತಿಲ್ಲ ಜೊತೆಗೆ ಲೇಬರ್ಸ್ ಸಮಸ್ಯೆ ಇದೆ ಲೇಬರ್ ಸಮಸ್ಯೆ ಆದ್ರಿಂದ ನಾವು ಈ ಮಿಷನರಿ ಐಟಮ್ಗಳನ್ನ ಯೂಸ್ ಮಾಡ್ತಾ ಇದೀವಿ ಮೇಜರ್ ಆಗಿ ಬಂದು ಈ ಪವರ್ ವೀಡರ್ಸ್ ಅಂತ ಅಂದ್ಬಿಟ್ಟು ಪವರ್ ವೀಡರ್ ಅಲ್ಲಿ ಬಂದು ಬೇಸಿಕಲಿ ಮೂರ್ ಎಚ್ ಪಿ ನ ಕಟ್ ಆಗುತ್ತೆ ನಮ್ಮಲ್ಲಿ ಈ ಮೂರ್ ಎಚ್ ಪಿ ಬಂದು ನಿಮ್ಗೆ ಅಡಿಕೆ ತೋಟ ಮತ್ತೆ ಬಾಳೆ ತೋಟಕ್ಕೆ ಸಿಂಪಲ್ ಆಗಿ ಒಂದು ಹತ್ತು ಗಂಟೆ ಇಪ್ಪತ್ತು ಗಂಟೆ ಜಮೀನ್ ಇಟ್ಟಿರ್ತಾರೆ ಅಂತ ಕಸ್ಟಮರ್ ಗಳಿಗೆ ಯೂಸ್ ಆಗುತ್ತೆ ಇದು ಗುಡ್ಲಿ ಕೆಲಸ ಮಾಡೋದಕ್ಕಾಗಲ್ಲ ಅಂತವ್ರಿಗೆ ಯೂಸ್ ಆಗುತ್ತೆ ಇದು ಮೂರ್ ಎಚ್ ಪಿ ಅದು ಮಣ್ಣು ಕೀಳೋದಕ್ಕೆ ಮತ್ತೆ ಗೊಬ್ಬರ ಗೊಬ್ಬರ ಹಾಕಬೇಕಾದ್ರೆ ಮಣ್ಣನ್ನ ಪಾತಿ ಮಾಡಬೇಕು ಪಾತಿ ಮಾಡೋ ಪರ್ಪಸ್ಗೆ ಇದು ಯೂಸ್ ಆಗುತ್ತೆ ಅದ್ ಬಿಟ್ರೆ ನಮ್ಮಲ್ಲಿ ಇದು ಫೈವ್ ಪಾಯಿಂಟ್ ಫೈವ್ ಎಚ್ ಪಿ ಇದು ಡಿಕ್ಚರ್ ಅಂತ ಹೇಳಿ ಈ ಡಿಕ್ಚರ್ ನ ಯೂಸ್ ಮಾಡೋ ಪರ್ಪಸ್ ಏನಪ್ಪಾ ಅಂತ ಅಂದ್ರೆ ಇವಾಗ ಗಟ್ಟಿ ನೆಲ ಇರುತ್ತೆ ಕಳೆ ನಿಮ್ಗೊಂದು ಐದರಡಿ ಆರಡಿ ಕಳೆ ಬಂದಿರುತ್ತೆ ಆ ಕಳೆನ ಕಂಪ್ಲೀಟ್ ಆಗಿ ಕೇಳೋದಕ್ಕೋಸ್ಕರ ಇವಾಗ ಬೇರೆ ಆದ್ರೆ ಬೇರೆ ವೀಡರ್ ಇದು ಸಿಗಾಕೊಳ್ಳುತ್ತೆ ಕಳೆ ಕಳೆ ಸಿಗಾಕೊಂಡು ಗಾಡಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ ಇದರಲ್ಲಿ ಕಳೆ ಸಿಗಾಕೊಳ್ಳಲ್ಲ ಕಳೆನ ಫುಲ್ ಕ್ಲೀನ್ ಮಾಡಿ ಇವಾಗ ಬಾಳೆ ತೋಟ ಅಡಕೆ ತೋಟ ಖಾಲಿ ಜಮೀನು ಯಾವ್ದಾರು ಉಳ್ಬಹುದು ಫ್ರಂಟ್ ವಿಡರ್ ಜೊತೆಗೆ ಇದನ್ನ ಬ್ಯಾಲೆನ್ಸ್ ಮೇಲೆ ಓಡಾಡೋದಕ್ಕೆ ಅನ್ಬಿಟ್ಟು ಟೈರ್ ಕೊಟ್ಟಿದಾನೆ ಟೈರ್ ಕೂಡ ಇದೆ ಇದರಲ್ಲಿ ಪ್ರಿಂಟ್ ಪಿಡೋರು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಫೈವ್ ಪಾಯಿಂಟ್ ಫೈವ್ ಎಚ್ ಪಿ ಇದೆ ನಿಮ್ಗೊಳ್ಳೋದಕ್ಕೆ ಚೆನ್ನಾಗಿ ಕೆಲಸ ಮಾಡಬೇಕಂತ ತುಂಬಾ ಚೆನ್ನಾಗಿದೆ ಬರೀ ಇದೆ ಅದ್ಬಿಟ್ರೆ ಬ್ಯಾಲೆನ್ಸ್ ಹೈಟ್ ವೈಟ್ ಮಾಡೋದಕ್ಕೆ ಯಾವ ಕ್ಲಚ್ ಏನು ಇರಲ್ಲ ಇದರಲ್ಲಿ ನಿಮ್ಗೆ ಒಂದು ಲೀಟರ್ ಪೆಟ್ರೋಲ್ ಹಾಕೊಂಡ್ರೆ ಒಂದ್ ಅವರ್ ಮೈಲೇಜ್ ಕೊಡೋದೇ ಸರ್ ಇದೇನಪ್ಪ ಅಂತ ಅಂದ್ರೆ ಆಯಿಲ್ ಬೇರೆ ಸಪ್ರೇಟ್ ಬೇರೆ ಇದೆ ಪೋಸ್ಟ್ ಆಫ್ ಇಂಜಿನ್ ಇದು ಆಯಿಲ್ ಬೇರೆ ಸಪ್ರೇಟ್ ಬೇರೆ ನಲವತ್ತೆರಡು ಅವರ್ ಯೂಸ್ ಮೇಲೆ ಆಯಿಲ್ ನ ಚೇಂಜ್ ಮಾಡ್ಕೋಬೇಕು ಸರ್ ನಲವತ್ತೆರಡು ಅವರ್ ಅವಶ್ಯಕತೆ ಇಲ್ಲ ನಲವತ್ತೆರಡು ಅವರ್ ಗೆ ಒಂದ್ಸಲ ಆಯಿಲ್ ಚೇಂಜ್ ಮಾಡ್ಕೋಬೇಕಿರುತ್ತೆ ಮಾಮೂಲಿ ಬೈಕ್ ಆಯಿಲ್ ಚೇಂಜ್ ಮಾಡ್ತೀರಲ್ಲ ಟ್ವೆಂಟಿ ಫಾರ್ಟಿ ಅದನ್ನೇ ಹಾಕ್ಬೇಕಾಗತ್ತೆ ಇದ್ ಬಿಟ್ರೆ ಸರ್ ಇವಾಗ ನಮ್ಮಲ್ಲಿ ಇದು ಸೆವೆನ್ ಎಸ್ ಪಿ ವೀಡರ್ ಅಂತ ಹೇಳಿ ಸೆವೆನ್ ಎಸ್ ನಲ್ಲಿ ತುಂಬಾ ವೇರಿಯಂಟ್ ಇದೆ ಸರ್ ಎರಡು ವೇರಿಯಂಟ್ ಅಂತ ಅಂದ್ರೆ ಎಂಬತ್ ಕೆಜಿ ಬರುತ್ತೆ ಅದ್ಬಿಟ್ರೆ ನೂರ ಹತ್ತು ಕೆಜಿ ಬರುತ್ತೆ ನೂರ ಮೂವತ್ ಕೆಜಿ ಬರುತ್ತೆ ನೂರ ಐವತ್ತು ಕೆಜಿ ಬರುತ್ತೆ ಈ ವಿಡರ್ ಅಲ್ಲಿ ಅದಕ್ಕೆ ಪ್ರೈಸ್ ವೇರಿಯಂಟ್ ಆಗುತ್ತೆ ಇಪ್ಪತ್ತೆಂಟು ಸಾವಿರ ಮೂವತ್ತ್ ಸಾವಿರ ಮೂವತ್ತೆರಡು ಸಾವಿರ ಮೂವತ್ತೈದು ಸಾವಿರ ಈ ತರ ಎಲ್ಲ ಸಿಸ್ಟಮ್ ಇದೆ ಇದರಲ್ಲಿ ಹೊಡೀಬಹುದು ಫೋರ್ ಟು ಫೈವ್ ಹೊಡಿಬಹುದು ಬಟ್ ನಿಮ್ಮ ಸ್ಟಾಮಿನಾ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಇದು ಸ್ವಲ್ಪ ಏನಪ್ಪ ಏನಪ್ಪಾ ಅಂತ ಅಂದ್ರೆ ಹಾರ್ಡ್ ಡೆಲಕ್ ಹೆವಿ ಹಾರ್ಡ್ ನೆಲಕ್ ಆಗಲ್ಲ ಇದು ಸ್ವಲ್ಪ ಅಡಕೆ ತೋಟ ಬಳೆ ತೋಟಕ್ಕೆ ನೀರ್ ನೀರ್ ಇರೋ ಜಾಗಕ್ಕೆ ಇದಾಗುತ್ತೆ ಇದು ನಮ್ಮಲ್ಲಿ ಬೇಸಿಕ್ ಮಾಡೆಲ್ ಬಂದು ಇದು ಪ್ರೈಸ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಇಪ್ಪತ್ತಾರು ಸಾವಿರ ಇದೆ ಸರ್ ಸಾವಿರ ಸ್ಟಾರ್ಟ್ ಆಗುತ್ತೆ ಮಿನಿಮಮ್ ಪ್ರೈಸ್ ಇಪ್ಪತ್ತಾರು ಸಾವಿರ ಇಂದ ಸ್ಟಾರ್ಟ್ ಆಗುತ್ತೆ ಈ ಮಾಡೆಲ್ ಅಲ್ಲಿ ಬಂದು ಶಾಕ್ ಅಪ್ಸರ್ ಇದೆ ಸರ್ ಪವರ್ ಕವರ್ ಇರೋದ್ರಿಂದ ಬಾಡಿ ಶೇಕ್ ಬರಲ್ಲ ಸರ್ ಮೇಜರ್ ಆಗಿ ಜಾಸ್ತಿ ಆದ್ರೆ ಎಲ್ಲ ಓಡಿಬಹುದು ಬಟ್ ಬಾಡಿ ಶೇಕ್ ಬರಲ್ಲ ಅಷ್ಟೇ ಇದು ಆಡಲ್ಲ ಸ್ವಲ್ಪ ಎಚ್ ಪಿ ಕೂಡ ಯೂಸ್ ಮಾಡಬಹುದು ಇದನ್ನ ಎಚ್ ಪಿ ಅಲ್ಲೇ ಸೇಮ್ ಐದು ಎಚ್ ಪಿ ಅಲ್ಲೇ ಸೇಮ್ ಸರ್ 7 ಎಚ್ ಪಿ ಮೋಟರ್ ನೇ ಫ್ರೇಮ್ ಮೈಲೇಷ್ ಸೇಮ್ ಇರುತ್ತೆ ಆಯಿಲ್ ಓಷ್ಟೇನೇ ಗೇರ್ ಆಯಿಲ್ ಒಂದು 1 ಲೀಟರ್ ಒಂದು 2 ಲೀಟರ್ ಗೇರ್ ಆಯಿಲ್ ಹಾಕೋಬೇಕಿರುತ್ತೆ ಒಂದು 1/4 ಲೀಟರ್ ಮಾಮೂಲಿ ಆಯಿಲ್ ಹಾಕೋಬೇಕಿರುತ್ತೆ 2040 ಹಾಕೋಬೇಕಿರುತ್ತೆ 2040 2040 ಇದು 1 ಲೀಟರ್ ಗೆ ಎಷ್ಟು ಓವರ್ ಇರುತ್ತೆ ಮೈಲೇಜ್ ಸರ್ ಪ್ರತಿ ಕೂಡ ಒನ್ ಅವರ್ ಮೈಲೇಜ್ ಬರುತ್ತೆ ಒಂದ್ ಲೀಟರ್ ಪೆಟ್ರೋಲ್ 1 ಅವರ್ ಮೈಲೇಜ್ ಕೊಡದೇ ಸರ್ ಓಕೆ ಮಟ್ ಇದು ಸೃಷ್ಟಿಕ್ ಫಾರ್ಮ್ ಇದು ಹೇಳಿ ಫಾರ್ಮ್ ಕ್ರಾಫ್ಟ್ ಇದು ಫಾರ್ಮ್ ಕ್ರಾಫ್ಟ್ ಒಂದು ನಿಮ್ಗೆ ಸೇಮ್ ಇದು ಕೂಡ ಸೇಮ್ ಅಷ್ಟೇ ಬಟ್ ಟಾಪ್ ಕ್ವಾಲಿಟಿ ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಯಾವ್ದು ಕ್ವಾಲಿಟಿ ಚೆನ್ನಾಗಿದೆ ಅಂದ್ರೆ ಸ್ವಲ್ಪ ವೈಟೇಜ್ ಜಾಸ್ತಿ ಇದೆ ಇದು ವೈಟೇಜ್ ಇರೋದ್ರೆ ಗೆ ಏನಾಗುತ್ತೆ ವೈಟೇಜ್ ಪರ್ಪಸ್ ಜಾಸ್ತಿ ಶೇಕ್ ಬರಲ್ಲ ಆಗ್ತದೆ ಐದು ಎಕರೆ ಜಮೀನ್ ಇರೋದು ಯೂಸ್ ಮಾಡಬಹುದು ಎರಡು ಯೂಸ್ ಮಾಡ್ಕೊಂಡು ಮನೆ ಅಲ್ಲಿ ಕೆಲಸ ಮಾಡ್ತೀನಿ ಅಂತ ಅಂದ್ರೆ ಈಗ ಈಗಿನ ಜನ ಏನಾಗಿದೆ ಅಂತ ಅಂದ್ರೆ ಮಳೆ ಬರ್ಬೇಕಿದ್ರೆ ಇವತ್ತು ಮಳೆ ಬಂದಿರುತ್ತೆ ನಾಳೆಗೆ ಟ್ಯಾಕ್ಟರ್ ಬೇಕಾಗುತ್ತೆ ಬಟ್ ಸಿಗಲ್ಲ ಆ ಟೈಮಲ್ಲಿ ನಾವೇ ಇಟ್ಕೊಂಡ್ರೆ ಬೆಳಿಗ್ಗೆನೆ ಎದ್ದು ಬೇಕಿದ್ರೆ ಆರಾಮಾಗಿ ಎರಡ್ ಅವರ ಮೂರ್ ಅವ್ರ್ ಟ್ರಾಕ್ಟರ್ ಹೊಡ್ಕೊಂಬುದು ಎರಡು ಇನ್ನೂರ ಮೂರು ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡ್ರೆ ಆರಾಮಾಗಿ ಮೂರ್ ಸಾವಿರ ರೂಪಾಯಿ ಟ್ರಾಕ್ಟರ್ ಚಾರ್ಜ್ ಮಾಡ್ ಮೂರ್ ಸಾವಿರ ಇರುತ್ತೆ ಬಟ್ ನಾವ್ ಇನ್ನೂರ್ ಮೂರು ರೂಪಾಯಿ ಖರ್ಚು ಮಾಡಿದ್ರೆ ನಮ್ ನಮ್ ಜಮೀನ್ ನಮ್ಮ ಹತ್ರ ಹೊಡ್ಕೊಬಹುದು ನಮ್ಮ ಐಟಮ್ ನಮ್ಮ ಹತ್ರ ಆಗಿರುತ್ತೆ ರೋಟವೇಟ್ರು ಇದಕ್ಕೆ ಸಿಸ್ಟಮ್ ಇರುತ್ತೆ ಟೋಟಲ್ ಆಗಿ ಇದಕ್ಕೆ ನಮಗೆ ಹದಿನಾರು ಇರುತ್ತೆ ಹದಿನಾರು ಬ್ಲೇಡ್ ಇದನ್ನ ಕಮ್ಮಿ ಕೂಡ ಮಾಡ್ಕೊಬಹುದು ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೊಬಹುದು ಒಂದ್ ಅಡಿ ಬರುತ್ತೆ ಇದು ಹದಿನಾರು ಬ್ಲೇಡ್ ಇಂದ ಒಂದಡಿ ಬರುತ್ತೆ ಇದು ನೋಡಿ ಪಿನ್ ಅಡ್ಜಸ್ಟ್ಮೆಂಟ್ ಇರುತ್ತೆ ನೀವು ಬೇಕಾದ್ರೆ ನಾಲ್ಕು ಸಪರೇಟ್ ಸಪರೇಟ್ ಎಂಟು ಎಂಟು ಸಪೇಟ್ ಸಪ್ರೇಟ್ ಬೇಕಾದ ಮಾಡ್ಕೊಬಹುದು ಇಲ್ಲ ಫುಲ್ ಹಾಕತ್ತೀನಿ ಅಂತ ಅಂದ್ರೆ ಈ ಕಡೆ ಕದ್ನಾರ ಆ ಕಡೆ ಕದ್ದು ಮೂವತ್ತೆರಡು ಬೇಡ್ ಬರುತ್ತೆ ಸರ್ ಇದರಲ್ಲಿ ಏನಿಲ್ಲ ಟೈರ್ ರಿಮೂವ್ ಮಾಡ್ಕೊಳ್ಳೋದು ಹಾಕೊಳ್ಳೋದು ಅದೆಲ್ಲ ನಾವು ಕಸ್ಟಮರ್ ಯಾವಾಗ ಬರ್ತಾರೆ ಕಸ್ಟಮರ್ ಬಂದಾಗ ಹೇಳ್ಕೊಡ್ತೀವಿ ಪ್ರತಿಯೊಂದು ಕೂಡ ಹೇಳ್ಕೊಟ್ಟು ಹೋಗಿ ಡೆಮೋ ಕೊಟ್ಟು ಟೈಮ್ ಹೋಗಿ ಮನೆ ಹತ್ರ ಹೋಗಿ ಜಮೀನ್ ಹತ್ರ ಹೋಗಿ ಡೆಮೋ ಕೊಟ್ಟೇ ಬರ್ತೀವಿ ಪ್ರತಿಯೊಂದು ಐಟಮ್ ಕೂಡ ಮತ್ತೆ ಅವ್ರಿಗೆ ಸಮಸ್ಯೆ ಬಂದ್ರೆ ಸಮಸ್ಯೆ ಬಂದ್ರೆ ವಿಡಿಯೋ ಕಾಲ್ ಮಾಡಿದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ ಮೇಜರ್ ಸಮಸ್ಯೆ ಬಂದು ಕ್ಲಿಯರ್ ಮಾಡ್ಕೊಡ್ತೀವಿ ಮೇಜರ್ ಮೇಜರ್ ಸಮಸ್ಯೆ ಅಲ್ಲೇ ಕ್ಲಿಯರ್ ಮಾಡ್ಕೊಡ್ತೀವಿ ಚಿಕ್ಕಪುಟ್ಟ ಸಮಸ್ಯೆ ಬಂದ್ರೆ ವಿಡಿಯೋ ಕಾಲ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ ಈ ಎಲ್ಲಾ ವೀಡರ್ ಏನಿದೆಯೋ ವೀಡರ್ ಗಳಿಗಾಗಲಿ ನಮ್ಮಲ್ಲಿರುವ ಯಾವುದೇ ಐಟಮ್ ಗಳ್ಗಾಗ್ಲಿ ನಿಮ್ಗೆ ಕ್ಯಾಶ್ ಇತ್ತು ಅಂತ ಕ್ಯಾಶ್ ಅಲ್ಲೂ ಕೊಡ್ತೀವಿ ಇಲ್ಲ ಲೋನ್ ಇತ್ತು ಲೋನು ಕೊಡ್ತೀವಿ ಲೋನ್ ಬಂದು ಬಜಾಜ್ ಫೈನಾನ್ಸ್ ಮಾಡೋ ತರ ಆಗೋದು ಬಜಾಜ್ ಫೈನಾನ್ಸ್ ಅಲ್ಲಿ ನಿಮಗೆ ಬೇಗನೆ ಪ್ರೊಸೆಸ್ ಆಗುತ್ತೆ ವಿತ್ ಟು ಟು ತ್ರೀ ಮಿನಿಟ್ಸ್ ಅಲ್ಲಿ ಲೋನ್ ಪ್ರೊಸೆಸ್ ಆಗುತ್ತೆ ಬಜಾಜ್ ಫೈನಾನ್ಸ್ ಬೆಸ್ಟ್ ಇದೆ ನಮ್ಮಲ್ಲಿ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ ಕೊಡೋದು ಬಂದು ಬಜಾಜ್ ಫೈನಾನ್ಸ್ ಮಾತ್ರ ಸರ್ ಬೇರೆ ಯಾವ ಫೈನಾನ್ಸ್ ಕೊಡಲ್ಲ ಲೋನ್ ನ ಅಗ್ರಿ ಗೆ ಬರೀ ಬಜಾಜ್ ಫೈನಾನ್ಸ್ ಮಾತ್ರ ಲೋನ್ ಸರ್ ನಮ್ಮ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡೋದು ಹಾಸನ್ ಜಿಲ್ಲೆನೇ ಆದ್ರೆ ಹಾಸನ ಜಿಲ್ಲೆಯಲ್ಲಿ ಒಳಹನಸ್ಪುರದಲ್ಲಿ ನೋಡ್ತೀನಿ ತುಂಬಾ ಜನ ರೈತರುಗಳು ಹಸುಗಳು ಇರುವ ಮನೇಲಿ ಮಿನಿಮಮ್ ಅದ್ರೆ ಮೂರು ಹಸು ಮೇಲೆ ಇಟ್ಟಿರ್ತಾರೆ ಮೂರು ಹಸುವಿನಿಂದ ಹಿಡಿದು ಹದಿನೈದು ಹಸು ಇಪ್ಪತ್ತಸರು ಇದೆ ಆ ಬೇಸಿಕ್ ಆಗಿ ಮೂರ ಸೂಟ್ ಇರ್ತಾರೆ ಮೂರು ಸೂರಾಜ್ ಕಸ್ಟಮರ್ ಗಳಿಗೆ ಇದು ರೈತರುಗಳಿಗೆ ಮೂರು ಹಸು ಇವಾಗ ಇಪ್ಪತ್ತು ಲೀಟರ್ ಮೂವತ್ತು ಲೀಟರ್ ಹಾಲ್ ಹಾಕ್ತೀನಿ ಅಂತ ಅಂತ ಅಂತಾರೆ ಅಂತವ್ರಿಗೆ ಬೇಸಿಕ್ ಮಾಡಲು ಇದು ಮುಖಾಲಕ್ಷ್ಮಿ ಇದು ಇದು ಕರೆ ಮಿಷಿನ್ ಮುಖಾಲಕ್ಷ್ಮಿಗೆ ಇವಾಗ ಮೂರ ಹಸು ಇರ್ತಾರೆ ಒಂದ್ ಅಂದಾಜು ಒಂದ್ ಮೂವತ್ ಲೀಟರ್ ಹಾಲ್ ಕರಿ ಕಾರಣ ಕಣ ಒಂದ್ ಇಪ್ಪತ್ತು ಲೀಟರ್ ಹಾಲ್ ಕರಿತ ಇದೀವಿ ಸುಮಾರಾಗಿ ಸಿಂಪಲ್ ಆಗಿ ಅಂತ ಅಂತಾರೆ ಅಂತ ಜನ ಒಳಗೆ ಇದಾಗುತ್ತೆ ಮೂವತ್ತು ಲೀಟರ್ ಕೆಪಾಸಿಟಿ ಏನ ಇದು ಇದು ಬೇಸಿಕ್ ಮಾಡಲ್ ಮೂವತ್ತು ಲೀಟರ್ ಕೆಪಾಸಿಟಿ ರೀಸನಬಲ್ ಪ್ರೈಸ್ ಇದೆ ಬನ್ನಿ ಮಾಡ್ಕೊಡ್ತೀನಿ ರೀಸನಬಲ್ ಪ್ರೈಸ್ ಇದೆ ಇದು ಬೇಸಿಕ್ ಅದು ಬಿಟ್ರೆ ಇದು ಒನ್ ಎಚ್ ಪಿ ಇದು ಐವತ್ತು ಲೀಟರ್ ಕೆಪಾಸಿಟಿ ನಲ್ವತ್ತರಿಂದ ಐವತ್ತು ಲೀಟರ್ ಕೆಪಾಸಿಟಿಗೆ ಒಂದು ಐದು ಹತ್ತು ಲೀಟರ್ ಇರ್ತಾರೆ ಅಂತ ಕಸ್ಟಮರ್ ಗಳಿಗೆ ಇದು ಅದ್ರ ಜೊತೆಗೆ ಏನೇನ್ ಬರುತ್ತೆ ಅಂತ ಅಂದ್ರೆ ಪ್ರತಿಯೊಂದು ಮಿಲ್ಕಿಂಗ್ ಮಿಷಿನ್ ಕೂಡ ಅಷ್ಟೇ ಒಂದು ಕ್ಯಾನ್ ಬರುತ್ತೆ ಇದೊಂದು ಇಪ್ಪತ್ತಡಿ ಅಥವಾ ಒಂದು ವ್ಯಾಕ್ಯೂಮ್ ಪೈಪ್ ಇರುತ್ತೆ ಈ ವ್ಯಾಕ್ಯೂಮ್ ಪೈಪ್ ನ ಕನೆಕ್ಟಿವಿಟಿ ಕೊಡ್ತೀನಿ ಯಾವ್ದಕ್ಕೆ ಈ ಉಕ್ಕಾಲ ಎಚ್ ಮತ್ತೆ ಒನ್ ಎಚ್ ಮೋಟರ್ ಇಷ್ಟು ಸೆಟ್ ಬರುತ್ತೆ ಇದು ಮೋಟರ್ ಗೆ ಒಂದ್ ವರ್ಷ ಗ್ಯಾರಂಟಿ ಜೊತೆಗೆ ಈ ಮೋಟ್ರ್ ಏನೇ ಸಮಸ್ಯೆ ಇದೆ ಒಂದ್ ವರ್ಷ ಅಂತ ಅವ್ರಿಗೆ ನಮ್ದೆ ನಮ್ ಗ್ಯಾರಂಟಿ ಸರ್ ಇದು ನೋಡಿ ಒಂದೊಂದು ದೊಡ್ಡ ಹಸುಗಳು ಸಾಕ್ತಿವಿ ಇವಾಗ ಕರೆಂಟ್ ಇರಲ್ಲ ಹಳ್ಳಿ ಜನಗಳಿಗೆ ಕೆಲವು ದಿನ ಕರೆಂಟ್ ಇರಲ್ಲ ಕರೆಂಟ್ ಹೋಗ್ತಾ ಇರುತ್ತೆ ಮಳೆ ಬಂದಿರುತ್ತೆ ಕರೆಂಟ್ ಹೋಗ್ತಾ ಇರುತ್ತೆ ಆತರ ಸಮಸ್ಯೆ ಇರುತ್ತೆ ಅಂತ ಟೈಮಲ್ಲಿ ಇದು ಸರ್ ಇದು ಟೂ ಎಚ್ ಪಿ ಮೋಟರ್ ನಾವ್ ಯೂಸ್ ಮಾಡ್ತಿರೋದು ಬೇಸಿಕ್ ಬೇರೆ ಯೂಸ್ ಮಾಡೋದು ಒಂದ್ ಇಷ್ಟು ಮೋಟರ್ ಯೂಸ್ ಮಾಡ್ತಾರೆ ನಾವಿದ್ ಟೂ ಎಚ್ ಪಿ ಮೋಟರ್ ಯೂಸ್ ಮಾಡೋದು ಕೊಲೆಮುದೂರ್ ಇದು ಕೂಡ ಅಷ್ಟೇ ಒಂದ್ ವರ್ಷ ಗ್ಯಾರಂಟಿ ಇರುತ್ತೆ ಇದಕ್ಕೆ ಒಂದ್ ವರ್ಷ ಏನೇ ಸಮಸ್ಯೆ ಆಯ್ತು ನಮ್ ನಮ್ ಜವಾಬ್ದಾರಿ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ವ್ಯಾಕ್ಯೂಮ್ ಇದು ನೂರ ಐವತ್ತು ಕೆಪಾಸಿಟಿ ಅಷ್ಟು ವ್ಯಾಕ್ಯೂಮ್ ಪವರ್ ಇರುತ್ತೆ ಇದು ವ್ಯಾಕ್ಯೂಮ್ ಪವರ್ ಜೊತೆಗೆ ಇದ್ರಲ್ಲಿ ಜನರೇಟರ್ ಜನರೇಟರ್ ಕೂಡ ಮಾಡಿರ್ತೀವಿ ಕರೆಂಟ್ ಇಲ್ಲ ಅಂತ ಟೈಮಲ್ಲಿ ಜನರೇಟರ್ ಗೆ ಪೆಟ್ರೋಲ್ ಹಾಕೊಂಡು ಆನ್ ಮಾಡ್ತು ಅಂತ ಅಂದ್ರೆ ಇದ್ರಲ್ಲೂ ಕೂಡ ನೀವು ಹಾಲು ಕರಿಬಹುದು ಇದು ಬಂದು ನಿಮ್ಗೆ ವಾಷಿಂಗ್ ಇದಕ್ಕೆ ಇನ್ಕ್ಲೂಡಿಂಗ್ ಪೈಪ್ ಕೊಡ್ತೀವಿ ಸರ್ ಒಂದು ಐವತ್ತರಿಂದ ಅರವತ್ತು ಅಡಿ ಬರುತ್ತೆ ಪೈಪ್ ಇದು ಈ ಪೈಪ್ ನ ಕೊಡ್ತೀವಿ ಒಂದು ಗನ್ ಕೊಡ್ತೀವಿ ಇದ್ ನೋಡಿ ನೀವು ಯಾಕೆ ಇದನ್ನ ಯಾಕೆ ಕೊಡ್ತೀವಿ ಪ್ಲಾಸ್ಟಿಕ್ ಯಾಕೆ ಕೊಡಲ್ಲ ಇವಾಗ ಜನಗಳು ಮಾಮೂಲಿ ಇವಾಗ ಎಲ್ಲರೂ ರೆಫ್ಯೂಸ್ ಮಾಡ್ತಾರೆ ಈ ತರ ಯೂಸ್ ಮಾಡ್ತಾರೆ ಎಸೀತಾರೆ ಕೆಳಗಡೆ ಎಷ್ಟಾಗ ಇದು ಬಾಳಿಕೆ ಬರ್ಬೇಕು ಪ್ಲಾಸ್ಟಿಕ್ ಎಲ್ಲ ಕೊಡ್ತು ಅಂತ ಅಂದ್ರೆ ಹೊಡೆದೋಗುತ್ತೆ ಬಟ್ ನಾವು ಇದು ಮೆಟಲ್ಗೆ ಕೊಡ್ತೀವಿ ರೀತಿ ಹೊಡೆದೋಗಲ್ಲ ಏನು ಇರಲ್ಲ ನಾಪ್ ಚೈನ್ ಮಾಡ್ಕೋಬಹುದು ಚೈನ್ ಮಾಡ್ಕೊತು ಅಂತ ಅಂದ್ರೆ ಸ್ಪ್ರೆಡ್ ಕೂಡ ಆಗುತ್ತೆ ಇಲ್ಲಿ ಇದು ಟೈಟ್ ಅಂದ್ರೆ ಶಾರ್ಪ್ ಆಗುತ್ತೆ ಮ್ಯಾಥ್ ಹೊಪ್ಪೆಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ ಸೇಮ್ ತ್ರೀ ಇನ್ ಒನ್ ಅಂತಾನೆ ಇದು ಬಟ್ ಕಂಪನಿ ಚೇಂಜ್ ಕಂಪನಿ ಅಂದ್ರೆ ಕೆಲವು ಜನ ಕಸ್ಟಮರು ಮ್ಯಾರಥಾನ್ ಮುಟ್ಟಿರ್ಬೇಕು ಗೋದ್ರೇಜ್ ಮುಟ್ರಬೇಕು ಅಂತ ಕೇಳ್ತಾರೆ ಅಂತ ಕಸಮರ್ ಕೂಡ ಅವೈಲೇಬಲ್ ಇದೆ ಸರ್ ಗೋದ್ರೇಜ್ ಮೋಟರ್ ಇದೆ ಮ್ಯಾರಥಾನ್ ಮೋಟರ್ ಇದೆ ನಮ್ಮಲ್ಲಿ ಎಲ್ಲಾ ತರ ಮೋಟರ್ ಗಳು ಇದೆ ಸರ್ ಬೇಸಿಕ್ ಮೋಟರ್ನೂ ಇದೆ ಸ್ಟ್ಯಾಂಡರ್ಡ್ ಮೋಟರ್ನ ಇದೆ ನೀವು ಯಾವ್ದು ಮೋಟರ್ ಕೇಳ್ತೀರಾ ಆ ಮೋಟರ್ ಫಿಟ್ ಮಾಡ್ಕೊಡ್ತೀವಿ ಸರ್ ಒನ್ ಎಚ್ ಪಿ ಟೂ ಎಚ್ ಪಿ ತ್ರೀ ಎಚ್ ಪಿ ಈ ತರ ಮೂರು ವೇರಿಯಂಟ್ ಇರುತ್ತೆ ಪ್ರೈಸ್ ಕೂಡ ಡಿಫ್ರೆನ್ಸ್ ಆಗುತ್ತೆ ನೀವೇ ಯಾವ ತರ ಹೋಗ್ತಾರೆ ಕ್ವಾಲಿಟಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ ನಮ್ ಮೋಟರ್ ಕೂಡ ಅಂಬಿಕಾ ಅಂತ ಫಸ್ಟ್ ಹೇಳ್ತಾರೆ ಅದು ಅದು ನಾವೇ ಗ್ಯಾರಂಟಿ ಕೊಡ್ತೀವಿ ಏನೇ ಸಮಸ್ಯೆ ಕ್ಲಿಯರ್ ಮಾಡ್ಕೊಡ್ತೀವಿ ಅದು ಬ್ರಾಂಡ್ ಕಂಪ್ನಿದೆ ಬಟ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅದು ಅದು ಬ್ರಾಂಡ್ ಕಂಪ್ನಿನೇ ಇದು ಮ್ಯಾರಥಾನ್ ಮತ್ತೆ ಗೋದ್ರೇಜು ಇದು ಕಂಪನಿ ಮೋಟರ್ಸ್ ಇದಕ್ಕೂ ಕೂಡ ಸೇಮ್ ಅಷ್ಟೇ ಒನ್ ಇಯರ್ ವ್ಯಾರಂಟಿ ಇದೆ ಅದಕ್ಕೂ ಒನ್ ಇಯರ್ ವ್ಯಾರಂಟಿ ಇದೆ ಏನು ಸಮಸ್ಯೆ ಆಯ್ತು ಅಂತಂದ್ರೆ ಒನ್ ಇಯರ್ ಕೂಡ ರಿಪೇರ್ ಕೊಡ್ತೀವಿ ಆಫ್ಟರ್ ಒನ್ ಇಯರ್ ನಾವು ಚಾರ್ಜಸ್ ಮಾಡಿ ಕ್ಲಿಯರ್ ಮಾಡ್ಕೊಡ್ತೀವಿ ಇದು ಸುಮಾರು ಇನ್ ಒನ್ ಇದು ಪೆಟ್ರೋಲು ವ್ಯಾಕ್ಯೂಮ್ ಇದು ನೂರ ಐವತ್ತು ಲೀಟರ್ ಕ್ಯಾಪಾಸಿಟಿಕ್ಕೂ ನೂರೈವ್ ಲೀಟರ್ ವರ್ಗೂ ಹಾಲು ಕರಿಬಹುದು ಸರ್ ಇದಕ್ಕೂ ಫುಲ್ ಕಂಪ್ಲೀಟ್ ಸೆಟ್ ಕೊಡ್ತೀವಿ ಸೇಮ್ ಇದಕ್ಕೂ ಕೂಡ ಇದೆ ಸೆಟ್ ಒಂದು ವ್ಯಾಕ್ಯೂಮ್ ಪೈಪ್ ಒಂದು ಕ್ಯಾನ್ ಇಪ್ಪ ಇಪ್ಪತ್ತೈದು ಲೀಟರ್ ಕ್ಯಾನ್ ಕೊಡ್ತೀವಿ ವ್ಯಾಕ್ಯೂಮ್ ಪೈಪ್ ಕೊಡ್ತೀವಿ ಇದಕ್ಕೆ ಪ್ರೆಸರ್ ವಾಷರ್ಗೆ ಅಂತ ಅಂದ್ಬಿಟ್ಟು ವಾಷಿಂಗ್ ಪರ್ಪಸ್ ಒಂದು ಪೈಪ್ ಕೊಡ್ತೀವಿ ಗನ್ ಕೊಡ್ತೀವಿ ಇದಕ್ಕೂ ಕೂಡ ಇದ್ರಲ್ಲಿ ನಮ್ಗೆ ಜನರೇಟರ್ ಯೋಧ ಇದೆ ಆಕಾಶ್ ಇದೆ ಜೊತೆಗೆ ಆ ಕೃಷಿ ಪೌರತ್ವ ಇದೆ ಅದು ಒಂದ್ ವೆರೈಟಿ ಸರ್ ಮೋಟರ್ ಗೆ ಇಲ್ಲಿ ನೋಡಿ ಸರ್ ಹೊಂಡ ಮಿಷಿನೇ ಬೇಕು ಅಂತ ಕೇಳ ಕಸ್ಟಮರ್ಗೆ ಹೊಂಡ ಮಿಷಿನ್ ಕೂಡ ಇಟ್ಟಿದ್ದೀವಿ ಹೊಂಡ ಮಿಷಿನ್ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ ನಿಮಗೆ ಗೊತ್ತು ಕಂಪ್ನಿ ಹೋಂಡಾ ಕಂಪನಿ ಅಂತ ಅಂದ್ರೆ ತುಂಬಾ ಬೆಳೆದಿದೆ ಕಂಪ್ನಿ ಆ ಹೋಂಡಾ ಕಂಪ್ನಿನೇ ಬೇಕು ಅಂತ ಅಂದ್ರೆ ಪ್ರೈಸ್ ಡಿಫರೆನ್ಸ್ ಆಗುತ್ತೆ ಬಟ್ ಕೆಪಾಸಿಟಿ ಬಾರು ತುಂಬಾ ಚೆನ್ನಾಗಿದೆ ಪ್ರೈಸಿಂಗ್ ಕೂಡ ಡಿಫರೆನ್ಸ್ ಆಗುತ್ತೆ ವರ್ಕಿಂಗ್ ಕೆಪಾಸಿಟಿ ಬಂದಿದ್ದಕ್ಕೆ ನಿಮ್ಗೆ ಇದು ಡಬಲ್ ಮೋ ಡಬಲ್ ಪಂಪ್ ಇದು ಡಬಲ್ ಪಂಪ್ ಅಂದ್ರೆ ನಿಮ್ಗೆ ಇದು ಎರಡು ಬಕೆಟ್ ಒಟ್ಟೇ ಟೈಮ್ ನೀವು ಎರಡು ಬಕೆಟ್ ನ ನೀವು ಆ ಹಸುಗಳಿಗೆ ಬೇಕಾಗಿರುವಂತಹ ಹಾಲು ಇಷ್ಟು ತರ ಮಿಷನ್ ಸರ್ ಮಿಷಿನರಿ ಇದೆ ಟೂ ಮೋಟರ್ ಕೂಡ ಇದೆ ಒನ್ ಮೋಟರ್ ಇದೆ ಹೋಂಡಾ ಇದೆ ಅದ್ಬಿಟ್ರೆ ಮ್ಯಾರಥಾನ್ ಇದೆ ಗೋದ್ರೇಜ್ ಇದೆ ಅಂಬಿಕಾ ಅಂತ ಮೋಟರ್ ಇದೆ ತ್ರೀ ಪಾಯಿಂಟ್ಸ್ ಮತ್ತೆ ಸಿಂಗಲ್ ಎಚ್ ಪಿ ಪಿ ಇಷ್ಟು ಕೂಡ ನಮ್ಮ ಹತ್ರ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್ ನಿಮ್ಗೆ ಯಾವ ತರ ಬೇಕು ಕಂಪನಿ ಅಂತ ಕೇಳಿ ಬೇಕಿದ್ರೆ ಅದನ್ನು ಕೂಡ ಕೊಡ್ತೀವಿ ಇದೇ ತರ ಮಾಡಿಫೈ ಬೇಕು ಅಂತ ಅದೇ ಮಾಡಿಸ್ಕೊಡ್ತೀವಿ ಸರ್ ನೋಡಿ ಸರ್ ಇದು ಚಾಪ್ ಕಟ್ ಅಲ್ಲಿ ನಮ್ಮಲ್ಲಿ ಕಡ್ಡಿ ಕಟ್ ಮೇವು ಕಟ್ಟೋ ಗಳು ಇವು ಮೇವು ಅಲ್ಲಿ ಮಿಷಿನಲ್ಲಿ ಇರುವಂತದ್ದು ಮೋಟರ್ ಎಲ್ಲ ತ್ರೀ ಎಚ್ ಪಿ ಮೋಟರ್ ಇದೆ ಲಕ್ಷ್ಮಿ ಮೋಟರ್ ಒನ್ ಇಯರ್ ವ್ಯಾರಂಟಿ ಒನ್ ಇಯರ್ ವ್ಯಾರಂಟಿ ಮೋಟರ್ ಗಳು ಇರೋದು ನಮ್ಮ ಹತ್ರ ಎಲ್ಲ ಒಂದ್ ದೋಸ್ತರು ಕೂಡ ಏನೇ ಸಮಸ್ಯೆ ಆಯಿತು ಅಂತ ಅಂದ್ರೂ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ ಮೋಟರ್ ಅಲ್ಲಿ ರಾಟೆ ಗೋಕುಲ್ ಮಾಡ್ಲೋಣ ರಾಟೆ ಅಂತ ಹೇಳ್ತಾರೆ ಅದಕ್ಕೆ ಗೋಕುಲ್ ಮಾಡ್ಲು ವಿತ್ ಟಾಪ್ ಕ್ಲೋಸ್ ಆಗಿ ಬರೋದು ಎರಡಲ್ಲೂ ಇದು ನಮ್ಮ ಹತ್ರ ಇರೋದು ಇದು ಬೇಸಿಕ್ ಮಾಡ್ಲು ಎರಡಂತಿದೆ ಈ ಎರಡಲ್ ಪ್ರೈಸ್ ಒಂದು ಬೇಸಿಕ್ ಪ್ರೈಸ್ ಆಗುತ್ತೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಕಸ್ಟಮರ್ ಹೋಗಿ ಬಂದು ವಿಚಾರ ಮಾಡ್ಕೊಡ್ತೀನಿ ಜೊತೆಗೆ ಇದು ಹಣ ಇದು ಮೂರಲ್ಲು ಡಿಫ್ರೆನ್ಸ್ ಏನು ಬೇರೆ ಏನಿಲ್ಲ ಮೋಟರ್ ಎಲ್ಲ ಒಂದೇ ಎಲ್ಲ ಒಂದೇ ಇದರಲ್ಲಿ ಮೂರಲ್ಲು ಬರುತ್ತೆ ಅದೇ ಡಿಫ್ರೆನ್ಸ್ ಈ ಮೂರಲ್ಲಿ ಎಂತಕ್ಕಪ್ಪ ಹಾಕ್ತಾರೆ ಅಂತ ಅಂದ್ರೆ ಈ ಒಲ್ಲಲ್ಲಿ ಏನ್ ಡಿಫ್ರೆನ್ಸ್ ಇದೆ ಅಂತ ಅಂದ್ರೆ ನಾವು ಆಕಾ ಮಿಷಿನಲ್ಲಿ ವೇಸ್ಟ್ ಆಗ್ತವೆ ಅಂದ್ರೆ ವೇಸ್ಟ್ ನ ಇದು ಲಾಕ್ ಮಾಡ್ಕೊಳ್ಳುತ್ತೆ ಕಡ್ಡಿನ ಮುಂದೆ ಕೊಡುತ್ತೆ ಅಷ್ಟೇ ಡಿಫ್ರೆಂಟ್ ಸೇಮ್ ಎಲ್ಲ ಗಾಲಿ ಇರುತ್ತೆ ಕೆಳಗಡೆ ತ್ರೀ ಟೂ ಮೋಟರ್ ವಿತ್ ಟಾಪ್ ಫ್ಲೋರ್ಸ್ ಇದಕ್ಕೂ ಇದನ್ನ ಒಂದ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಪ್ರೈಸಿಂಗ್ ಅಲ್ಲಿ ಎರಡಲ್ಗೆ ಮತ್ತೆ ಮೂರಲ್ಲಿಗೆ ಪ್ರೈಸಿಂಗ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಇದು ಬಿಟ್ರೆ ನಿಮ್ಗೆ ಕಸ್ಟಮರ್ ಗಳು ಕೇಳ್ತಾರೆ ನಮಗೆ ಕಾಣ್ಬೇಕು ಕಡ್ಡಿ ಹೆಂಗ ಹೋಗುತ್ತೆ ಅಂತ ಕಾಣ್ಬೇಕು ಅಂತ ಕೇಳ್ತಾರೆ ಅಂತ ಕಸ್ಟಮರ್ಗೆ ಇದು ಇದು ಟಿ ಮೋಟ್ರೆ ಎಲ್ಲ ಸೇಮ್ ಎರಡಲ್ಲಿ ಎಲ್ಲ ಇರುತ್ತೆ ಬಟ್ ಏನಪ್ಪ ಅಂದ್ರೆ ಜಾಲರಿ ಬರುತ್ತೆ ಅದು ಟಾಪ್ ಕ್ಲೋಸ್ ಇದೆ ಇದು ಜಾಲರಿ ಇದೆ ಅಷ್ಟೊರ್ ಇದು ಬ್ಲೋವರ್ ಬಂದು ನಿಮ್ಗೆ ಹೆವಿ ಕೆಪಾಸಿಟಿ ಇದು ಎರಡ್ ಕಡೆ ಆಪ್ಷನ್ ಇದೆ ಈ ಕಡೆ ಕೂಡ ಓಪನ್ ಕೂಡ ಓಪನ್ ಇದು ಸ್ಪೀಡ್ ಪವರ್ ಜಾಸ್ತಿ ಇದೆ ಹಂಗಾಗಿ ಕ್ವೇಸಿಂಗ್ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ ಸೇಮ್ ಎಸ್ ಪಿ ಮೋಟರ್ ಬಟ್ ಮೋಟರ್ ಸ್ಪೀಡ್ ತುಂಬಾ ಜಾಸ್ತಿ ಇದೆ ಒಳಗಡೆ ಬ್ಲೇಡ್ ಇದೆಯಲ್ಲ ಆ ಬ್ಲೇಡ್ ಬಂದು ಎರಡು ಬ್ಲೇಡ್ ಬ್ಲೇಡ್ ಬರುತ್ತೆ ಇನ್ನೆರಡು ಪಟ್ಟಿ ಬ್ಲೇಡ್ ಬರುತ್ತೆ ನಾಲ್ಕು ನಾಲ್ಕು ಬರುತ್ತೆ ಎರಡು ನಾರ್ಮಲ್ ಬ್ಲೇಡ್ ಶಾರ್ಪ್ ಬ್ಲೇಡ್ ಪೂಜಾರಿ ಬ್ಲೇಡ್ ಯೂಸ್ ಮಾಡೋದು ನಾವು ಎರಡು ಬ್ಲೇಡ್ ಬರುತ್ತೆ ಜೊತೆಗೆ ಎರಡು ಪಟ್ಟಿ ಬ್ಲೇಡ್ ಬರುತ್ತೆ ಹಾಗಾಗಿ ತುಂಬಾ ಸ್ಪೀಡ್ ಹೊಡೆಯುತ್ತೆ ಸರ್ ಇದರಿಂದ ಹೈಯರ್ ವರ್ಷನ್ ಬಂದು ಇದು ಬ್ಲೋವರ್ ಅಲ್ಲಿ ಬೇಸಿಕ್ ವರ್ಷನ್ ಇದು ಅದಕ್ಕಿಂತ ಹೈಯರ್ ವರ್ಷನ್ನು ಇದು ಸ್ವಲ್ಪ ಹೈಟ್ ಕೆಪಾಸಿಟಿ ಜಾಸ್ತಿ ಇದೆ ಇವಾಗ ಮಿನಿ ಬ್ಲೋವರ್ ಮಿನಿ ತೋರಿಸಿ ಸ್ವಲ್ಪ ಫಾಸ್ಟ್ ಇದು ಅದಕ್ಕಿಂತ ಸ್ಪೀಡ್ ಇವಾಗ ಜನಗಳು ಹೇಳ್ತಾರೆ ನಾನು ಸೈಲೇಜ್ ಮಾಡ್ಕೊಬೇಕು ದಿನಕ್ಕೆ ನಾನು ಐದ್ ಐಟೆನ್ ಇದಕ್ಕೆ ಹೋಗಿ ಇದು ಒಂಟೆ ಅಂತ ಹೇಳಿ ಅದು ಸೇಮ್ ಕೆಪಾಸಿಟಿನೇ ಸೇಮ್ ಸ್ಪೀಡ್ ಕೆಪಾಸಿಟಿ ಬಟ್ ಸ್ವಲ್ಪ ಹೈಟ್ ಬೀಳುತ್ತೆ ಸೈಲೇಜ್ ಸೈಲೇಜ್ ಬ್ಯಾಗ್ ಪರ್ಪಸ್ ಗೆ ಯೂಸ್ ಆಗುತ್ತೆ ಸರ್ ಸೈಲೇಜ್ ಬ್ಯಾಗ್ ಡೈರೆಕ್ಟ್ ಡಂಪ್ ಮಾಡ್ಬೋದು ನೀವು ಅದನ್ನ ನೀವು ಸೈಲೇಜ್ ಬ್ಯಾಗ್ ಗೆ ಎಲ್ಲ ಬೇರೆ ಕಡೆ ತುಂಬ್ಕೊಂಡು ಇದು ಮಾಡೋ ಅವಶ್ಯಕತೆ ಇಲ್ಲ ಡೈರೆಕ್ಟ್ ಸೈಲೇಜ್ ಬ್ಯಾಗ್ ಗೆ ಬೀಳುತ್ತೆ ಸರ್ ಅದು ಎಲ್ಲಾ ರೀತಿಯಾದಂತಹ ಕಪ್ ಸಿಗುತ್ತೆ ಇನ್ನ ಬೇಗ ನಿಮ್ಗೆ ಟ್ರಾಕ್ಟರ್ ಫಿಟ್ಟಿಂಗ್ ಬೇಕು ಅಂತ ಬೇಕಾದ್ರೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ ರಾಟೆ ಪರ್ಪಸ್ ಏನಪ್ಪಾ ಅಂತ ಅಂದ್ರೆ ರಾಟೆನಲ್ಲಿ ಇವಾಗ ಸಣ್ಣ ಹಳ್ಳಿರೋ ಇದ್ರು ಇವಾಗ ನಾವು ಮೂರ್ ಹೊಸ ನಾಲ್ಕು ಇಟ್ಕೊಂಡಿರ್ತಾರೆ ದಿನಕ್ಕೊಂದರೆ ಎರಡವರು ಎರಡುವರೆ ಕಡ್ಡಿ ಕಟ್ ಅಂದ್ರೆ ರಾಟೆ ಬೆಟರ್ ಇಲ್ಲ ನನಗೆ ಹೆವಿ ಇದೆ ದಿನಕ್ಕೊಂದ ಒಂದು ಅರ್ಧ ಟನ್ ಒನ್ ಟನ್ ಹೊಡ್ಕೊತೀನಿ ಹೋಗಿ ಸರ್ ಬರ್ ಹೋಗಿ ಇಲ್ಲ ನಾನು ದಿನಕ್ಕೆ ಎರಡ್ ಟನ್ ಮೂರು ಟನ್ ನಾಲ್ಕು ಟನ್ ಟನ್ ಹೊಡಿತೀನಿ ಇದಕ್ಕ ಹೋಗಿ ಸರ್ ಡಿಫರೆಂಟ್ ಡಿಫ್ರೆಂಟ್ ಎಲ್ಲ ವೇರಿಯೇಷನ್ ಇದೆ ಬೇಕ್ ಪರ್ಪಸ್ ಎಲ್ಲಾ ಎಲ್ಲ ಇದೆ ಸರ್ ಇನ್ನು ಬೇಕಾದ್ರೆ ನೀವು ಇನ್ನೂ ಬೇರೆ ಬೇಕು ಅಂದ್ರೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಇಲ್ಲ ಇದೇ ಕಂಪ್ನಿ ಬೇಕು ಅಂದ್ರೆ ತರ್ಸ್ಕೊಡ್ತೀವಿ ಸರ್ ಯಾವ್ದೇ ತರ ತಗೊಂಡ್ರು ಗ್ಯಾರಂಟಿ ಯಾವ್ದೇ ತರೂ ಒಂದ್ ವರ್ಷ ಗ್ಯಾರಂಟಿ ಸರ್ ಮೋಟ್ರಿಗೆ ಒಂದ್ ವರ್ಷ ಮೋಟರ್ ಗ್ಯಾರಂಟಿ ಈ ಬಾಡಿ ಬಾಡಿಗಳಿಗೆಲ್ಲರಿಗೂ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಅದೇ ತರ ನೀವು ಮೈಂಟೈನ್ ಮಾಡ್ತೀವಿ ಅಂತಂದ್ರೆ ನಿಮ್ಗೆ ಹತ್ತಿರ ಸಾವಿರ ಬಳಕೆ ಬರುತ್ತೆ ನಾವ್ ಹೇಳ್ದಾಗ ನೀವು ಮೇಂಟೈನ್ ಮಾಡ್ಬೇಕಷ್ಟೇ ಆಯ್ಲ್ ಆಗ್ಲಿ ನಾವೇ ನಾವು ಮೇಂಟೈನ್ ಮಾಡ್ತೀವಿ ಸರ್ವಿಸ್ ಏನೇ ಸಮಸ್ಯೆ ನಾವು ಮಾಡಿಸ್ಕೊಡ್ತೀವಿ ನಾವೇ ಮಾಡ್ಕೊಡ್ತೀವಿ ಇಲ್ಲೇ ಮಾಡ್ಕೊಡ್ತೀವಿ ಏನೇ ಸರ್ವಿಸ್ ಗ್ಯಾರಂಟಿ ಇದೆ ಬಂದ ವಿತ್ ಸೀಲ್ ಇರುತ್ತೆ ಗೋವರ್ಧನ್ ಕಂಪನಿದು ಕಂಪನಿ ಮ್ಯಾಟ್ ಇದು ಗೋವರ್ಧನ್ ಕಂಪನಿ ವಿತ್ ಸೀಲ್ ಇರುತ್ತೆ ಮೂವತ್ತೆಂಟು ಕೆಜಿ ಬರುತ್ತೆ ಸರ್ ಮ್ಯಾಟ್ ಇದು ಬೇರೆ ಎಲ್ಲರೂ ನಲ್ವತ್ತು ಕೆಜಿ ಬರುತ್ತೆ ನಲವತ್ತೆಂಟು ಕೆಜಿ ಬರುತ್ತೆ ಅಂತ ಹೇಳಿ ನಾವ್ ಹೇಳಲ್ಲ ಮೂವತ್ತೆಂಟು ಕೆಜಿ ಬರುತ್ತೆ ಮೂವತ್ತೇಳುವರೆಯಿಂದ ಇಂದ ಕೆ ಕೆಜಿ ಮ್ಯಾಟ್ ಬರುತ್ತೆ ಇದು ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಸರ್ ನೀವು ಒಂದು ಎರಡು ಮ್ಯಾಟ್ ತಗೊಂಡ್ರೆ ಒಂದ್ ರೇಟ್ ಇರುತ್ತೆ ಹತ್ತು ಹದಿನೈದು ಮ್ಯಾಟು ಐದು ಹತ್ತು ಮ್ಯಾಟ್ ತಗೋತೀನಿ ಅಂದ್ರೆ ಒಂದ್ ರೇಟ್ ಇರುತ್ತೆ ಮಾಡ್ಕೊಡ್ತೀನಿ ಸರ್ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಅಳತೆ ಬಂದು ಸಿಕ್ಸ್ ಬೈ ಫೋರ್ ಇರುತ್ತೆ ಆರಡಿ ಉದ್ದ ಇರುತ್ತೆ ನಾಲ್ಕಡೆ ಅಗಲ ಇರುತ್ತೆ ಒಂದ್ ಹಸುವಿಗೆ ಕಂಫರ್ಟಬಲ್ ಸರ್ ಇದು ಒಂದಸಿಗೆ ಕಂಫರ್ಟಬಲ್ ಆಗುತ್ತೆ ಸಿಕ್ಸ್ ಬೈ ಫೋರ್ ವಿತ್ ಲಾಕಿಂಗ್ ಲಾಕಿಂಗ್ ಮೆಟೀರಿಯಲ್ ಇರುತ್ತೆ ವಿತ್ ಲಾಕ್ ಆಗುತ್ತೆ ಪ್ರತಿಯೊಂದು ಇದಕ್ಕೂ ಮ್ಯಾಟ್ ಪೈ ಮ್ಯಾಟ್ ಲಾಕ್ ಆಗುತ್ತೆ ಲಾಕಿಂಗ್ ಸಿಸ್ಟಮ್ ಇದೆ ಸರ್ ನೀವು ಒಂದ್ ಗ್ಯಾರಂಟಿ ಕೊಡ್ತೀನಿ ಸರ್ ನನ್ ಕಡೆಯಿಂದ ಹತ್ತು ವರ್ಷ ಮಾಡ್ಬೋದು ಬಟ್ ನನ್ನ ಕಡೆಯಿಂದ ಒಂದ್ ವರ್ಷ ಗ್ಯಾರಂಟಿ ಕೊಡ್ತೀನಿ ಏನ್ ನೀಟಾಗಿ ಆಗಿ ಮೆಂಟೈನ್ ಮಾಡ್ತಾರೋ ಹತ್ತು ವರ್ಷ ಯೂಸ್ ಹೊಸಗಳು ಬೇಕಾಗಿರೋ ಸೈಲೇಜ್ ಬ್ಯಾಗ್ ಸರ್ ಈ ಸೈಲೇಜ್ ಬ್ಯಾಗ್ ಇದು ಒನ್ ಟನ್ ಕೆಪಾಸಿಟಿ ಒನ್ ಟನ್ ಕೆಪಾಸಿಟಿ ವಿತ್ ಕವರ್ ಎರಡನ್ನೂ ಕೊಡ್ತೀನಿ ಬೆಸ್ಟ್ ಮೈಸ್ ಮಾಡ್ಕೊಡ್ತೀನಿ ಎರಡು ಟನ್ ಇದೆ ನೋಡಿ ಕಪ್ಪು ಕಲರ್ ಬ್ಲಾಕ್ ಕಲರ್ ಇದೆಯಲ್ಲ ಇದರಲ್ಲಿ ಎರಡು ಟನ್ ಇದೆ ಮೂರು ಟನ್ ಇದೆ ಜೊತೆಗೆ ಐಟ್ ಟನ್ ಇದೆ ಸಪ್ರೇಟ್ ಸಪ್ರೇಟ್ ಎಲ್ಲಾ ತರ ಸಿಗುತ್ತೆ ಒನ್ ಟನ್ನು ಎರಡು ಟನ್ನು ಮೂರು ಟನ್ನು ಐದು ಟನ್ನು ಇಷ್ಟು ಮೆಟಿ ಟೈಲೇಜ್ ಬೇಗ ಸಿಗುತ್ತದೆ ವಿತ್ ಡಿ ಎಸ್ ಪಿ ಕಂಪನಿ ಸರ್ ಡಿ ಎಸ್ ಪಿ ಕಂಪನಿ ಇದೆ ತರಿಸೋದು ಬೇರೆ ಯಾವ್ದು ತರಿಸಲ್ಲ ಡಿ ಎಸ್ ಪಿ ಕಂಪನಿ ತರಿಸ್ತೀವಿ ಯಾವ್ದೇ ರೀತಿ ಡ್ಯಾಮೇಜ್ ಬರಲ್ಲ ಸರ್ ಡ್ಯಾಮೇಜ್ ಯಾವ್ದೇ ಕಾರಣಕ್ಕೂ ಯಾವ್ದೇ ರೀತಿ ಇರಲ್ಲ ಚೆಕ್ ಮಾಡ್ಕೊಡ್ತೀವಿ ಇನ್ನ ಸೆತ್ತೆ ಹೊಡೆಯೋದು ಸೆತ್ತೆ ಹೊಡೆಯೋ ಮಿಷಿನ್ ಜಮೀನ್ ಗೆ ಇವಾಗ ಎಲ್ಲಾ ಕಸ್ಟಮರ್ ಕೇಳ್ತಾರೆ ಇವಾಗ ಎಣ್ಣೆ ಹಾಳುಗಳು ಸಿಕ್ತಿಲ್ಲ ಎಣ್ಣು ಸಮಸ್ಯೆ ಇದೆ ಹಾಗಾಗಿ ಅಡಕೆ ತೋಟ ಬಾಳೆ ತೋಟದಲ್ಲಾಗ್ಲಿ ಇವಾಗ ಮನೆ ಮುಂದೆ ಗಲೀಜೆ ಇರ್ತದೆ ಅದು ಕ್ಲೀನ್ ಮಾಡ್ಕೊಳಕಾಗ್ಲಿ ಯಾವುದೇ ಪರ್ಪಸ್ ಆಗುವ ಇದರಲ್ಲಿ ನಮ್ಮ ಬ್ರಷ್ ಕಟರ್ ಎಲ್ಲಾ ಕಂಪ್ನಿದು ಸಿಗುತ್ತೆ ಸರ್ ನಮ್ಮಲ್ಲಿ ನಾವು ಮೇಜರ್ ಆಗಿ ಮೂವ್ ಮಾಡ್ಕೊತಿರೋದು ಇವಾಗ ಸ್ವಸ್ತಿಕ್ ಅಂತ ಕಂಪ್ನಿ ಮೂವ್ ಮಾಡ್ತಾ ಇದೀವಿ ವಾಲ್ಬೋ ಕಂಪ್ನಿ ಮೂವ್ ಮಾಡ್ತಾ ಇದೀವಿ ಅದ್ಬಿಟ್ರೆ ಇವಾಗ ನಿಮ್ಗೆ ಸ್ಟೀಲ್ ಕಂಪ್ನಿ ಬೇಕು ಅಂದ್ರೂ ಕೂಡ ತರ್ಸ್ಕೊಡ್ತೀವಿ ಸ್ಟೀಲ್ ಕಂಪ್ನಿನೂ ಸಿಗುತ್ತೆ ಹೋಂಡಾ ಬೇಕು ಹೋಂಡಾನು ತರ್ಸ್ಕೊಡ್ತೀವಿ ಹೋಂಡಾ ಕೂಡ ಸಿಗುತ್ತೆ ನಿಮ್ಗೆ ಯಾವ್ದು ಬೇಕೋ ತರ್ಸ್ಕೊಡ್ತೀವಿ ಸರ್ ಇವಾಗ ಪ್ರೆಸೆಂಟ್ ನಾವು ಯೂಸ್ ಮಾಡ್ತಿರೋದು ಬೇಸಿಕ್ ಒಂದು ಇದು ಸರ್ ಬೇಸಿಕ್ ಇವಾಗ ಕಸ್ಟಮರ್ಗೆ ಇವಾಗ ಸಣ್ಣ ಹೇಳಿ ಇವಾಗ ಮನೆ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತೀನಿ ನಾನು ಏನೋ ಬೇರೆ ಉಡಿಯಕ್ಕೆ ಹೋಗಲ್ಲ ಮನೆಗೆ ಯೂಸ್ ಮಾಡ್ತೀನಿ ಮನೇಲಿ ಡೈಲಿ ಒಂದ್ ಅವರ್ ಎರಡು ಅವರ್ ಯೂಸ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಸಾಕು ಸರ್ ಇದು ಕಮ್ಮಿ ಬೆಲೆ ನಿಮ್ಗೆ ಒಂದು ಲೀಟರ್ ಪೆಟ್ರೋಲ್ ಗೆ ಒನ್ ಅವರ್ ಮೈಲೇಜ್ ಕೊಡುತ್ತೆ ಇದು ಇದು ಕಮ್ಮಿ ದುಡ್ಡು ಹಾಗಾಗಿ ನಿಮ್ಗೆ ಪರ್ಫಾರ್ಮೆನ್ಸ್ ಕೂಡ ಕಮ್ಮಿ ಇರುತ್ತೆ ಮನೆ ಪರ್ಪಸ್ ಯೂಸ್ ಮಾಡೋದಿದ್ರೆ ರೇರ್ ಯೂಸ್ ಮಾಡ್ತೀನಿ ಅಂದ್ರೆ ಇದು ಸಾಕು ನೋಡಿ ಸರ್ ಇದು ವಾಲ್ಬೋ ಕಂಪ್ನಿ ಇದು ವಾಲ್ಬೋ ಕಂಪ್ನಿ ಅಂತ ಅಂದ್ರೆ ಅದಕ್ಕೂ ಇದಕ್ಕೂ ಏನ್ ಡಿಫರೆನ್ಸ್ ಅಂತ ಕೇಳ್ತಾರೆ ಏನ್ ಡಿಫರೆನ್ಸ್ ಇದೆ ಮೇಜರ್ ಆಗಿ ಏನ್ ಡಿಫರೆನ್ಸ್ ಇದೆ ಅಂತ ಅಂದ್ರೆ ಒಂದ್ ಲೀಟರ್ ಪೆಟ್ರೋಲ್ಗೆ ನಿಮಗೆ ಮೂರುವರೆ ಗಂಟೆ ಮೈಲೇಜ್ ಕೊಡುತ್ತೆ ಮೂರುವರೆ ಗಂಟೆ ನೀವು ನೂರು ರೂಪಾಯಿ ಖರ್ಚು ಮಾಡ್ತು ಅಂತ ಅಂದ್ರೆ ಹೆಚ್ಚು ಕಮ್ಮಿ ನೀವು ಅದರಲ್ಲಿ ಒಂದ್ ಎರಡ್ ಸಾವಿರ ರೂಪಾಯಿ ಕೆಲಸನ ಮಾಡ್ಕೋಬಹುದು ಇದರಲ್ಲಿ ನೂರು ರೂಪಾಯಿ ಪೆಟ್ರೋಲ್ ಕರ್ಶ ಮಾಡ್ತಂದ್ರೆ ಎರಡ್ ಸಾವಿರ ರೂಪಾಯಿ ಕೆಲಸ ಮಾಡಬಹುದು ಎರಡ್ ಸಾವಿರ ಅಂತ ಎಂಟ ಎಂ ಎಂಟ್ ಜನಗಳು ಇಷ್ಟ ಎಣ್ಣಾ ಬರ್ತಾರೋ ಅಷ್ಟು ಕೆಲಸ ಇದು ಮಾಡ್ಬೋದು ಇದಕ್ಕೆ ಫಿಟಿಂಗ್ ಬರುತ್ತೆ ಬ್ಲೇಡ್ ಬರುತ್ತೆ ಇದಕ್ಕೊಂದು ಬ್ಲೇಡ್ ಸಪರೇಟ್ ಬರುತ್ತೆ ಒಂದು ಮಾಸ್ಕ್ ಬರುತ್ತೆ ಸರ್ ಇದಕ್ಕೊಂದು ಫಿಟಿಂಗ್ ಒಂದು ಮಾಸ್ಕ್ ಕೊಡ್ತೀನಿ ಫೇಸ್ ಮಾಸ್ಕ್ ನಮ್ ಕಡೆ ಫ್ರೀ ಆಗಿ ಕೊಡ್ತೀನಿ ಇದಕ್ಕೊಂದು ಬ್ಲೇಡ್ ಇನ್ಕ್ಲೂಡಿಂಗ್ ಇದರಲ್ಲೇ ಬಂದಿರುತ್ತೆ ಮಿಷಿನ್ ಇದು ಒಂದು ಟೂ ಸ್ಟ್ರೋಕ್ ಮಿಷಿನ್ ವಾಲ್ಬ್ರೋ ಕಂಪ್ನಿ ಇದು ಬಿಟ್ಟರೆ ನಮ್ಗೆ ಕೆಲವು ಜನ ಕೇಳ್ತಾರೆ ಫೋರ್ ಸ್ಟೋಕ್ ಹೊಯಿತಾರೆ ನಮ್ಗೆ ಫೋರ್ ಸ್ಟ್ರೋಕ್ ಇದ್ರಲ್ಲಿ ಫೋರ್ ಸ್ಟ್ರೋಕ್ ಮಿಷಿನ್ ಇದು ಇದು ಫೋಸ್ಟ್ ಸ್ಟ್ರೋಕ್ ಅಂತ ಅಂದ್ರೆ ಡಿಫ್ರೆನ್ಸ್ ಏನ್ ಬೇರೆ ಇಲ್ಲ ಆಯಿಲ್ ಸಪ್ರೇಟ್ ಇರುತ್ತೆ ಜೊತೆಗೆ ಪೆಟ್ರೋಲ್ ಸಪ್ರೇಟ್ ಇರುತ್ತೆ ವರ್ಕಿಂಗ್ ಕೆಪಾಸಿಟಿ ಚೆನ್ನಾಗಿದೆ ಒಂದೂವರೆ ಗಂಟೆ ಮೈಲೇಜ್ ಕೊಡುತ್ತೆ ನಿಮಗೆ ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್ ಮೋಟರ್ಗೆ ಅದ್ರದ್ದು ಸ್ಪೇರ್ಸ್ ಎಲ್ಲ ಸಿಗುತ್ತೆ ಸರ್ ಇವಾಗ ಟಿಮರ್ ಟ್ರಿಮ್ಮರ್ ಲೈನ್ ಅಂತ ಅನ್ಬಿಟ್ಟು ತ್ರೀ ಎಂ ಎಂ ತ್ರೀ ಪಾಯಿಂಟ್ ಫೈವ್ ಎಂ ಎಮ್ ದು ಸಿಗುತ್ತೆ ಅದ್ರದ್ದು ಬುಲೆಟ್ ಅಂತ ಬರುತ್ತೆ ಆ ಬುಲೆಟ್ ಕೂಡ ಸಿಗುತ್ತೆ ಅದ್ರದ್ದು ಬೇರೆ ಹೆಡ್ ಡಿಫರೆಂಟ್ ಬೇಕು ಡಿಫ್ರೆಂಟ್ ಹೆಡ್ ಸಿಗುತ್ತೆ ಇಲ್ಲ ಅದ್ರದ್ದು ಎಂತ ಸೌಂಡ್ ಹೆಡ್ ಸ್ಪೀಕರ್ ಬೇಕು ಅಂದ್ರೆ ಅದು ಸಿಗುತ್ತೆ ಮಾಸ್ಕ್ ಬೇರೆ ಸಪ್ರೇಟ್ ಬೇಕು ಮಾಸ್ ಸಿಗುತ್ತೆ ರೌಂಡ್ ಬ್ಲೇಡ್ ಸಿಗುತ್ತೆ ಅದಕ್ಕೆ ಬ್ರಷ್ ಕಡರ್ ಬೇಕಾಗೋ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಏನ್ ಇದೆಯೋ ಅದೆಲ್ಲ ಕೂಡ ನಮ್ಮಲ್ಲಿ ಸಿಗುತ್ತೆ ಸರ್ ಇದು ನೋಡಿ ಸರ್ ಮಿಷಿನ್ ಬಂದು ಉಟ್ಸಿಪರ ಅಂತ ಹೇಳಿ ಪರ್ಪಸ್ ಏನಪ್ಪಾ ಅಂತ ಅಂದ್ರೆ ನೀವು ಜಮೀನಲ್ಲಿ ವೇಸ್ಟ್ ಇವಾಗ ಗುದ್ಮಾಟೆ ಕಾಯಿ ಕಾಯಿಮಾಟೆ ಆಗ್ಲಿ ಇವಾಗ ಮರ ಸಾವರ್ಸಿರ್ತೀರಾ ತ್ಯಾಗದ ಮರ ಸಾವರ್ಸಿರ್ತೀರಾ ಸಿಲ್ವರ್ ಮರ ಉಳಿದಿರ್ತದೆ ಆ ಕಡ್ಡಿಗಳನ್ನ ಪ್ರತಿ ನೀವು ಪುಡಿ ಮಾಡ್ಕೊಬಹುದು ಇವಾಗ ಪುಡಿ ಮಾಡ್ಕೊಂಡು ಇವಾಗ ವೇಸ್ಟ್ ಒಂದ್ ಐದ್ ಎಕರೆ ಜಮೀನು ಎಲ್ಲ ಗುದ್ದುಮಟೆ ಕಡೆ ಹಾಕಿ ಬೆಂಕಿ ಹಾಕ್ತೀರಾ ಆ ಬೆಂಕಿ ಹಾಕದ್ ಬಿಟ್ಟು ಇದನ್ನ ಪುಡಿ ಮಾಡ್ಕೊಂಡು ಒಂದ್ ಕೆಮಿಕಲ್ ಹಾಕೊಂಡ್ರೆ ಗೊಬ್ಬರ ಆಗುತ್ತೆ ಆ ಗೊಬ್ಬರ ಆರ್ಗಾನಿಕ್ ಫಾರ್ಮ್ ಯಾರು ಮಾಡ್ತೀರೋ ಅವ್ರಿಗೆ ಪ್ರತಿಯೊಂದು ಯೂಸ್ ಆಗುತ್ತೆ ಅದರಲ್ಲಿ ಏನಪ್ಪ ಅಂತ ಕ್ಯಾಬ್ ಅಂಶ ಚೆನ್ನಾಗಿರುತ್ತೆ ನೀವು ಗುದ್ದುಮಟೆ ಮತ್ತೆ ಮಟ್ಟೆನ ಪುಡಿ ಮಾಡೋದ್ರಿಂದ ನೀವು ನೀರ್ನ ಇವಾಗ ವಾರಕ್ಕೊಂದ್ಸಲ ಬಿಡೋದು ಹದಿನೈದು ಒಂದ್ಸಲ ಬಿಡಬಹುದು ಇದು ನೀರ್ ಅಂಶ ಚೆನ್ನಾಗಿ ಇಟ್ಕೊಂಡಿರುತ್ತೆ ಇದ್ರದ್ದು ಈ ಪಾವರ್ದು ಎಚ್ ಪಿ ಬಂದು ಹದಿನೈದು ಎಸ್ಪಿ ಪಿ ಸರ್ ಮೋಟರ್ ಕೆಪಾಸಿಟಿ ಹದಿನೈದು ಎಸ್ ಪಿ ಇರುತ್ತೆ ಪ್ಲಸ್ ಫೋರ್ ಸಿಕ್ಸ್ಟಿ ಸಿ ಸಿ ನಾನೂರ ಅರವತ್ತು ಸಿ ಸಿ ಕೆಪಾಸಿಟಿ ನೀವು ಯೋಚನೆ ಮಾಡಿ ಎಷ್ಟು ಸ್ಪೀಡ್ ಇರುತ್ತೆ ಇದು ಅಂತ ಅನ್ಬೋದು ಅಷ್ಟೇ ಸ್ಪೀಡ್ ಇರುತ್ತೆ ಅಷ್ಟೇ ಬಾಳಿಕೆನೂ ಬರುತ್ತೆ ತುಂಬಾ ಚೆನ್ನಾಗಿದೆ ಸರ್ ಇದು ಕಮ್ಮಿರುತ್ತೆ ಕಲ್ಲಿ ಗೊಬ್ಬರ ಕಾಯಿ ಕಾಯಿಮಟ ವೇಸ್ಟ್ ಮಾಡ್ಬಿಟ್ಟು ಇದನ್ನ ತಗೊಂಡು ಯೂಸ್ ಮಾಡಿ ನೀವು ಒಂದು ವರ್ಷದಲ್ಲಿ ನೀವ್ ಏನ್ ಬಂಡವಾಳ ಹಾಕಿರ್ತೀರ ಇದು ನಿಮಗೆ ವಾಪಸ್ ರಿಟರ್ನ್ ಕೊಡುತ್ತೆ ನಿಮ್ಮ ತೋಟನೇ ವಾಪಸ್ ರಿಟರ್ನ್ ಎತ್ ಕೊಡುತ್ತೆ ಬೇರೆ ಮನಸ್ಸು ಕೊಡಲ್ಲ ನಿಮ್ ತೋಟನೇ ವಾಪಸ್ ರಿಟರ್ನ್ ಎತ್ ಹಸುಗ್ ಬೇಕಾಗಿರೋ ಪ್ರತಿಯೊಂದು ಐಟಮ್ ಕೂಡ ನಮ್ಮಲ್ಲಿ ಸಿಗುತ್ತೆ ವಿತ್ ಸ್ಪೇರ್ಸ್ ಸ್ಪೇರ್ಸ್ ಕೊಡ್ಬೇಕು ಅಂದ್ರೂ ಕೂಡ ಸ್ಪೇರ್ಸ್ ಸಿಗುತ್ತೆ ಮಿಷಿನ ಫುಲ್ ಪ್ಯಾಕೇಜ್ ಮಿಷಿನ್ ಅಂತ ಅಂದ್ರೂ ಕೂಡ ಕಮ್ಮಿ ದುಡ್ಡಿಂದ ಹಿಡಿದು ಜಾಸ್ತಿ ದುಡ್ಡರ್ಗು ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್ ಪ್ರತಿಯೊಂದು ಕೂಡ ಇವಾಗ ಹಾಲು ಕರೆಯೋಕೆ ಜೊತೆಗೆ ಕಡ್ಡಿ ಕಟ್ ಮಾಡೋದಕ್ಕೆ ಮತ್ತೆ ಮ್ಯಾಟ್ಗೆ ಹಸುಗಳು ಹಸುಗ್ ಬೇಕಾಗಿರೋದು ಎಷ್ಟು ಐಟಮ್ ಅಷ್ಟು ಮತ್ತೆ ಶೈಲೇಜ್ ಬ್ಯಾಗ್ ಇಷ್ಟು ಐಟಮ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ಸರ್ ಹಸು ಹಸು ಪರ್ಪಸ್ಗೆ ಇನ್ನೆ ಇನ್ನ ಜಮೀನು ಜಮೀನ್ ಕೆಲಸ ಮಾಡೋದಕ್ಕೆ ವೀಡರ್ ವೀಡರ್ ಬೇಕು ಮತ್ತೆ ಬ್ರಷ್ ಕಟರ್ ಬೇಕು ಅಂತ ಹೇಳ್ತಾರೆ ಇಲ್ಲ ಸಬ್ಮರ್ಸಿಬಲ್ ಮೋಟರ್ ಬೇಕು ಅಂತ ಕೇಳ್ತಾರೆ ಸ್ಪ್ರೇ ಮಿಷಿನ್ಸ್ ಬೇಕು ಅಂತ ಕೇಳ್ತಾರೆ ಕೆಲವು ಜನ ಒಂದೇ ಕಡೆ ಇಟ್ಬಿಟ್ಟು ಐವತ್ತು ಅಡಿ ನೂರಡಿ ಹೊಡಿಬೇಕು ಪೈಪು ಆತರ ಪೈಪು ಸಿಕ್ತದ ಅಂತ ಹೇಳ್ತಾರೆ ಹೌದು ಅದು ಕೂಡ ಇದೆ ಪೈಪು ಕೂಡ ಇದೆ ಮಿಷಿನ್ ಕೂಡ ಇದೆ ಔಷಧಿ ಹೊಡಿಬೇಕಾ ಔಷಧಿ ಉಡಿ ಮಿಷಿನ್ ಇದೆ ಅದ್ಬಿಟ್ರೆ ಸಬ್ಮರ್ಸಿಬಲ್ ಯಾವುದೋ ಒಂದು ಕೃಷಿ ಹೊಂಡಿಂದ ನೀರು ತೆಗಿಬೇಕಾ ಆ ಮಿಷಿನ್ ಕೂಡ ನಮ್ಮಲ್ಲಿ ಸಿಗುತ್ತೆ ಇವಾಗ ಇಪ್ಪತ್ ಕುಂಟೆ ಒಂದ್ ಎಕರೆ ಎರಡು ಎಕರೆ ಮೂರ್ ಎಕರೆ ಐದು ಎಕರೆವರೆಗೂ ಜಮೀನ್ ಇಟ್ಟಿರ್ತಾರೆ ಇವಾಗ ಸಣ್ಣ ಅಡಿಯಲ್ಲಿ ರೈತರುಗಳು ಇಪ್ಪತ್ತು ಕುಂಟೆ ಇಟ್ಕೊಂಡು ಅಡಕೆ ಹಾಕಿರ್ತಾರೆ ಅಡಕೆ ಪರ್ಪಸ್ ಬಾಳೆ ಪರ್ಪಸ್ ಇಲ್ಲ ಮೆಣಸು ಅದಕ್ಕೆಲ್ಲಾದಕ್ಕೂ ಕೂಡ ಉಳೋದಕ್ಕೆ ಇವಾಗ ಲೇಬರ್ಗಳು ಸಿಕ್ತಿಲ್ಲ ಅದೆಲ್ಲದಕ್ಕೂ ಕೂಡ ವೀಡರ್ಸ್ ನಾನು ಫಸ್ಟ್ ಹೇಳಿದೀನಿ ವೀಡರ್ ಪ್ರತಿ ಒಂದು ಮಾಡೆಲ್ ಸಿಗದ ತ್ರೀ ಎಚ್ ಪಿ ಹಿಡಿದು ಫಿಫ್ಟೀನ್ ಎಚ್ ಪಿ ಹದಿನೈದು ಎಚ್ ಪಿ ವರ್ಗೂ ವೀಡರ್ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ ಸರ್ ವಿತ್ ವ್ಯಾರಂಟಿ ವಿತ್ ನಮ್ಮ ಹಾಳು ಅಲ್ಲಿಗೆ ಬಂದು ಅದೇನು ಇದೆಯೋ ಡೆಮೋ ಅದ್ ಬರ್ತೀವಿ ಸರ್ ಪ್ರತಿಯೊಂದು ಮಿಷಿನ್ ಕೂಡ ನಾವು ಡೆಮೋ ಬರ್ತೀವಿ ವಿತ್ ವ್ಯಾರಂಟಿ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ ಸರ್ ಪ್ರತಿಯೊಂದು ನಾನೊಬ್ಬ ರೈತರ ಮಗ ಆಗಿರೋದ್ರಿಂದ ಏನೇನ್ ರೈತರು ಬೇಕಾಗುತ್ತೋ ಆ ಮಾಡಲ್ ಇವಾಗ ನಮ್ ನಾವು ಇವಾಗ ನಮ್ದು ಜಮೀನ್ ಇದೆ ಆ ಜಮೀನಲ್ಲಿ ರೈತರುಗಳ ಹುಡುಕೋದಕ್ಕೆ ಇವಾಗ ಕೆಲಸ ಹುಡ್ಕೋಕೆ ತುಂಬಾ ಕಷ್ಟ ಇದೆ ಕೆಲಸಕಾರ ಸಿಕ್ತಿಲ್ಲ ಇವಾಗ ಕಾರಣ ನಾವೇ ಬೆಳಿಗ್ಗೆ ಒಂದು ಎರಡ್ ಅವರ್ ಮೂರ್ ಅವರ್ ಮಾಡ್ಕೋಬೇಕು ಕೆಲಸನ ಅಂತ ಅಂದಾಗ ಈ ಮಿಷಿನ್ ರೇಟ ಇಟ್ಕೊಬೇಕು ನಮ್ಗೆ ಯಾವ ಮಿಷಿನ್ ಬೇಕಾಗುತ್ತೆ ಇವಾಗ ಜೋಳ ಹಾಕ್ಬೇಕು ಜೋಳದ ಮಿಷಿನ್ ಬೇಕಾಗುತ್ತೆ ಇವಾಗ ಯಾವ್ದೊಂದು ಬಾಳೆ ಹಾಕ್ತಿವಿ ಬಾಳೆಗೆ ಗಿಡ ಕಳೆ ಬೆಳೆದಿರುತ್ತೆ ಆ ಕಳೆ ಕೀಳಬೇಕು ಅದಕ್ಕೂ ಗಿಡ ಎಲ್ಲ ಅವೈಲಬಲ್ ಇದೆ ಇನ್ನ ಅದ್ ಬಿಟ್ರೆ ಅಡಕೆ ಹಾಕಿರ್ತೀವಿ ಅಡಕೆ ಸುತ್ತ ಗುಣಿ ಮಾಡ್ಕೋಬೇಕು ಆ ಅಡಕೆ ಗುಣಿ ಕಳೆ ಬಂದಿರುತ್ತೆ ಅಂತ ಅಂದಾಗ ಯಾವಾಗ್ಲೂ ಕೂಡ ಗುಣಿ ಕುಗ್ಸ್ಸಕ್ ಆಗಲ್ಲ ಯಾವಾಗಲೂ ಗುಣಿ ಕುಗ್ಸಿದ್ರೆ ಬೇರೆ ಸಮಸ್ಯೆ ಆಗುತ್ತೆ ಆ ಬೇರ್ ಸಮಸ್ಯೆ ಆಗ್ಬಾರ್ದು ಅಂತ ಅಂದ್ರೆ ಬ್ರಸ್ಕರ್ ಇದೆ ಆ ಬ್ರಸ್ಕಟ್ರಲ್ಲಿ ಕಳೆ ಹೊಡ್ಕೊಂಡು ಗೊಬ್ಬರ ಹಾಕ್ಸ್ಕೋಬಹುದು ನೀವು ಆಮೇಲೆ ರೈ ರೇಟ್ ಅಷ್ಟೇ ಸರ್ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಹೆವಿ ದುಡ್ಡು ಇಟ್ಕೊಳ್ಳೋದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಇಡೋದು ಅದೆಲ್ಲ ಮಾಡಲ್ಲ ಸರ್ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ರೈತರಿಗೋಸ್ಕರ ನಾನು ಮಾಡಿರೋದು ಹಾಗಾಗಿ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊತೀನಿ ರೇಟ್ ನ ಎಲ್ಲ ಕಡೆ ವಿಚಾರಿಸ್ಕೊಂಡು ಬಂದು ನಮ್ಮಲ್ಲಿ ತಗೊಂಡೋಗಿ ಬೆಸ್ಟ್ ಪ್ರೈಸ್ ಐಟಮ್ ಕೊಡ್ತೀನಿ ಸರ್ ನಾನು ವಿತ್ ಕ್ವಾಲಿಟಿ ಐಟಮ್ ಕೊಡ್ತೀನಿ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ